ಗಳಿಂದ ಒಂದು ಏನು ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಲೇಬೇಕು ಅಂತೇಳಿ ಕರಸೇವಕರಾಗಿ ಅಂದು ಹುಬ್ಬಳ್ಳಿಯಿಂದ ಅಯೋಧ್ಯೆವರೆಗೂ ತಲುಪಿದಂತಹ ವ್ಯಕ್ತಿಗಳು ಇವತ್ತು ನಮ್ಮ ಹುಬ್ಬಳ್ಳಿಯಲ್ಲಿದ್ದಾರೆ. ಈ ಒಂದು ಅಯೋಧ್ಯೆಯಲ್ಲಿ ಒಂದು ಆ, ಶ್ರೀರಾಮೋತ್ಸವವನ್ನ ಅಲ್ಲಿ ಎಷ್ಟು ವಿಜೃಂಭಣೆ ಆಚರಣೆ ಮಾಡ್ತಾ ಇದ್ರೆ ಇವತ್ತು ಇವರೆಲ್ಲರೂ ಕಾರಣೀಕರ್ತರು. ಹೀಗಾಗಿ ಅವ್ರ ಹತ್ರ ನಾವು ಕೇಳೋಣ, ಈ ಒಂದು ರಾಮ ಜನ್ಮಭೂಮಿ ನೀವು ಅಲ್ಲಿ ಆ, ಕುಂಡ್ರಿಸ್ಬೇಕಾಗಿತ್ತು ಅಂದ್ರೆ ನೀವು ಹರಸಾಹಸ ಬಹಳ ಪಟ್ಟಿದ್ರಿ, ಅದು ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ?
ನಮಗೆ ತುಂಬ ಖುಷಿ ಐತೆ ಸರ್. ನಾವು ಕರ್ಸಿವಾಗ ಸರ್, ನಾವು ನಮ್ಮ ಪ್ರಾಣ ಜೀವಕ್ಕೆಲ್ಲ ಬಿಟ್ಟು ನಾವು ರಾಮ ಮಂದಿರಿಗೆ ನಾವು ಒಂದು ಜಾಗ ರಾಮ ಮಂದಿರ ಸ್ಥಾಪನೆಗೆ ಅಲ್ಲೇ ಆಗಬೇಕು. ಬಾಬರಿ ಮಸೀದಿ ನಾವು ದೋಷ ಮಾಡಿ ಬಂದರೆ ನಾವು ಒಮ್ಮೆಂದು ಹೇಳ್ತೀವಿ, ಬಾಬರಿ ಮಸೀದಿ ಚೂರು ಚೂರು ಮಾಡಿ ನಾವಾಗಿ ಬಂದೀವಿ. ನನ್ನ ಹೆಸರು ರಮೇಶ್ ಕಾಟ್ವ ಅಂತ ಹೇಳಿ ಸರ್. ನಾವು ಕಾರ್ ಸೇವಕ್ಕೆ ಏನು ಮಾಡಿದ್ದೀವಿ ನಾವು ಇವತ್ತು ನಮ್ಮ ರಾಮಗೆ ಒಂದು ಫಲ ಸಿಕ್ಕಿದ್ದು ನಮ್ಮ ದೇಶಕ್ಕೆ ಏನು ಸಂಸೋ ಪೀಳಿಗಿದಾರಲ್ಲ ಅವ್ರಿಗೇನು ಗೊತ್ತಿಲ್ಲ ಪಾಪ. ಈ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ಗೊತ್ತಾಗ್ಬೇಕಾದ್ರೆ ಮೊದಲು ನಾವು ಏನು ನಾವು ಕರ್ಸಿವ ಮಾಡಿದ್ದೀವಿ, ಆ ಕರ್ಸಿವ ಈಗ ನಾವು ಮಾಡಿಲ್ಲ. ನೆಕ್ಸ್ಟ್ ಕಾಶಿ ಮಥುರಾ ಅವರ ನೇತೃತ್ವದಲ್ಲಿ ಕಾಶಿ ಮಥುರಾ ಕರ್ಸಿವ ಆಗ್ಬೇಕಂತೇಳಿ ನನ್ನ ಅಭಿಪ್ರಾಯ ಸರ್. ನಾವು ಏನು ರಾಮ್ ಭಕ್ತ ಇದ್ದೀವಿ, ಜಯ ಹನುಮಂತರ ನಾವು ಬಾಬರಿ ಮಸೀದಿ ದೋಷ ಮಾಡಿ ಬಂದಿದ್ವಿ.
ಖುಷಿ ಹೆಂಗ್ ಅನ್ಸುತ್ತೆ?
ನಾವು ಮೊದಲು ಹಾಡು ಹೇಳ್ತಾ ಇದ್ವಿ, ತಂಬು ಬಿ ಗಾಡೆಗ ತೋ ಗಾಡೆಗ ಬಡಿ ಸಾನಸೆ ರಾಮಜಿಗ ಮಂದಿರ ಬನೆಗ ಧೂಮಧಾಮ್ ಸೆ. ಈ ಆ ಹಾಡನ್ನು ಇವತ್ತು ನಿಜವಾಗಿ ನಾವು ಕಣ್ಣು ಮುಂದೆ ಕಾಣ್ತಾ ಇದ್ವಿ. ಇದರಂತ ಖುಷಿ ಆ ದೇವರು ನಮಗೆ ಇನ್ ಇಷ್ಟಿನ್ನೂ ಇಷ್ಟು ವರ್ಷ ನಮ್ಮನ್ನ ಬದುಕಿಸಿದಾನಲ್ಲ ಅಂತ ಆ ರಾಮನ ಆ ಒಂದು ಸೇವೆ ನಾವು ನಮ್ಮ ಕಡೆಯಿಂದ ಇತ್ತು ಅಂಥೇಳಿ ಇವತ್ತು ಆಗ್ತಾ ಇದೆ. ನಾ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತ ಹೇಳಿದ್ರೆ ಒಬ್ಬ ಯಜಮಾನ ಮನೆಯಲ್ಲಿ ಇದ್ದರೆ ಆ ಯಾವ ಕೆಲಸ ಯಶಸ್ವಿ ಆಗುತ್ತೆ. ಯಾವ ಥರ ನಮ್ಮ ದೇಶದ ಯಜಮಾನ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಹಾಗೂ ಯೋಗಿ ಆದಿತ್ಯನಾಥ್ ಅವರ ಎರಡೂ ಕಡೆಯಿಂದ ಒಂದು ಶ್ರೇಷ್ಠ ನಿರ್ಧಾರದಿಂದ ಇವತ್ತು ಲಘು ಲಘು ಒಂದು ವರ್ಷದಲ್ಲಿ ಲಘು ಲಘು ಒಂದು ವರ್ಷದಲ್ಲಿ ಶಂಕುಸ್ಥಾಪನೆ ಆಯಿತು. ಈಗ ನಮ್ಮ ಕಣ್ಣು ಮುಂದೆ ಮಂದಿರ ನಿರ್ಮಾಣ ಆಗ್ತಾ ಇದೆ. ಇದೇ ಇಂಥ ದೊಡ್ಡ ಖುಷಿ ಮತ್ತೆ ಯಾವುದೂ ಇಲ್ಲ.
ಎಲ್ಲಿವರೆಗೆ ಯೋಗಿ ಮೋದಿ ಇರ್ತಾರೆ ಸರ್, ನಮ್ಮ ವೈರಿಗಳು ಏನು ಮಾಡೋಕ್ಕೂ ಸಾಧ್ಯ ಇಲ್ಲ.
ನಿಜ
ಜೈ ಶ್ರೀರಾಮ್.
ಅನ್ಕೊಂಡಿದ್ರಿ ಈ ಈ ಜನ್ಮದಲ್ಲಿ ನಾವು ಶ್ರೀರಾಮನನ್ನ ಕ- ನಾವೊಂದು ಅಯೋಧ್ಯೆಯಲ್ಲಿ ಕಾಣ್ತೀವಿ ಅಂತ ಅನ್ಕೊಂಡಿದ್ರ?
ಅನ್ಸಿಲ್ಲ, ನಾವು ಕನಸಲ್ಲಿ ಕಂಡಿದ್ದಿಲ್ಲ.
ಕನಸು ಕಂಡಿರ್ಲಿಲ್ಲ.
ಮತ್ತೆ ಮತ್ತೆ ಅಯ್ಯೋ ಅಯೋಧ್ಯೆ ಮತ್ತೆ ದೋಸ್ ಮಾಡಿ ಬಂದ್ವಿ.
ಧ್ವಂಸ ಮಾಡಿದ್ರಿ. ನಿಮಗೆ ಹೆಂಗ್ ಅನ್ಸ್ತಾರ ಪ್ರಧಾನಮಂತ್ರಿಯವರು?
ಮೋದಿಯವರು ಭಾರಿ ಚಂದಾಗಿ ಮಾಡಿದ್ರು, ನೀಟಾಗಿ ಮಾಡಿದ್ರು, ಚಂದಾಗಿ ಇದು ಮಾಡಿದ್ರು.
ಇವ ದೇಶವನ್ನ ಕಾಯುವಂತ ವ್ಯಕ್ತಿ ಅಂತೀರಾ?
ಹೌದು, ಯಾಕಂದ್ರ ಹಿಂದ ಕಾಂಗ್ರೆಸ್ ಇತ್ತು, ಕಾಂಗ್ರೆಸ್ದ ಟೈಮ್ನೊಳಗೆ ಅವ್ರು ಮಾಡಲಿಲ್ಲ. ಇವ್ರು ಮಾಡಿದ್ದಕ್ಕೆ ಯಾಕೆ ಇವರು ರಾಮನ ಮಂದಿರ ಮ- ಕಟ್ಟಬೇಕಂತ ಯಾವ ಪಕ್ಷದವ್ರದ್ದು ಅಲ್ಲ, ಮೋದಿಯವರ ಪ್ರಯತ್ನದಿಂದ ಇದಾಗೈತಿ. ಅದು ಅದು ಆಗೈತೆ. ಇದರಂಗೆ ಯಾವ ಯಾ ಇದು ಮಾಡಿಲ್ಲ.
ನಾವು ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಯಾವುದೇ ಪಕ್ಷ ಆಗಲಿ, ನಮಗೆ ರಾಮ ಭಕ್ತ ಯಾರಿದಾರಲ್ಲ ಅವರಿಗೆ ಮಾತ್ರ ನಮ್ಗೆ ಬೆಂಬಲ ಸರ್. ನಮಗೆ ರಾಮ ಭಕ್ತ ಬೇಕು. ನಮಗೆ ರಾಮನ ಹೆಸರ ಮೇಲೆ ಓಟ್ ಕೇಳೋದು ಅಂಥ ಜನರು ನಮಗೆ ಬೇಡ. ನಮಗೆ ರಾಮ ಭಕ್ತ ಬೇಕಾ. ರಾಮನ ಭಕ್ತ ಹನುಮಾನಾಗಿ ಏನು ದೇಶದಲ್ಲಿ ಮೆರಿತಾರಲ್ಲ ಅಂಥವ್ರು ನಮ್ಮ ರಾಷ್ಟ್ರದಲ್ಲಿ ಬೇಕು, ನಮ್ಮ ರಾಜ್ಯದಲ್ಲಿ ಬೇಕು, ನಮ್ಮ ಹುಬ್ಬಳ್ಳಿಯಲ್ಲೂ ಬೇಕು.
ನಾವು ಮೊದಲು ಮಂತ್ರ ಹೇಳ್ತಾ ಅಯೋಧ್ಯ ಅಭಿ ಬಾಕಿ ಹೈ, ಕಾಶಿ ಮಥುರಾ ಬಾಕಿ ಅಂತ ಹೇಳ್ತಿದ್ವಿ. ಯಾಕಂದ್ರೆ ನಮಗೆ ರಾಮ, ಶಿವ ಮತ್ತು ಕೃಷ್ಣ ಇವು ಮೂರು ನಮ್ಮ ದೇಶ, ಹಿಂದೂ ಸಮಾಜ, ಹಿಂದೂ ಧರ್ಮ ಆಗಿದೆ. ಅದಕ್ಕೆ ರಾಮನ ಹೆಸರೇ ಸ್ವಾರ್ಥ ಮಾಡಿಲ್ಲ. ನಮ್ಮ ರಾಮ ಈಗ ಮಾಡ್ತಾ ಇರೋ ಬ್ರಾಹ್ಮ ಮೋದಿಯವರು ಒಳ್ಳೆ ಕೆಲಸ ಮಾಡ್ತಾರೆ. ಅದಕ್ಕೆ ಅವರನ್ನು ಬೆಂಬಲಿಸಿ ಸೂಚಿಸ್ಬೇಕು.